ಈ ಸಮಯದಲ್ಲಿ ಗುರು ಗೋರಖನಾಥರು ಪದ್ಮಾಸನದಲ್ಲಿ ಕುಳಿತು ಧ್ಯಾನಮಗ್ನರಾಗಿದ್ದರು. ರಾಣಿ ಇಚ್ಛಾ ರಾಧೆಯವರು ಗುರುಗಳ ಸಪ್ತಪರಿಕ್ರಮೆಯನ್ನು ಪೂರ್ಣಗೊಳಿಸಿದರು ಮತ್ತು ಏಕಾಏಕಿ ಗುರು ಗೋರಖನಾಥರ ಚರಣಗಳಲ್ಲಿ ಬಿದ್ದುಬಿಟ್ಟರು. ರಾಣಿಯ ಪಾದ ಸ್ಪರ್ಶದಿಂದ ಗುರುಗಳ ಧ್ಯಾನಭಂಗವಾಯಿತು. ಗುರು ಗೋರಖನಾಥರು ಕೇಳಿದರು, ನೀನು ಯಾರು? ಈ ರೀತಿ ನನ್ನ ಪಾದಗಳನ್ನು ಹಿಡಿದುಕೊಂಡಿರುವೆ ಏಕೆ? ಆದರೆ ರಾಣಿ ಇಚ್ಛಾ ರಾಧೆಯವರು ಯಾವುದೇ ಉತ್ತರ ಕೊಡಲಿಲ್ಲ ಮತ್ತು ಏಚನೆಯಾಗಿಯೇ ಗುರುಚರಣಗಳಲ್ಲಿ ಬಿದ್ದೆಯೇ ಇದ್ದರು. ಹಾಗಾಗಿ ಗುರು ಗೋರಖನಾಥರು ಸ್ವಲ್ಪ ಗಂಭೀರ ಸ್ವರದಲ್ಲಿ ಮತ್ತೊಮ್ಮೆ ಪ್ರಶ್ನಿಸಿದರು, ಆದರೆ.
ರಾಣಿ.
ಸೊ ಗೈಸ್, ನೋಡಿದ್ರಲ್ಲ, ಈ ತರ ವಿಡಿಯೋಗಳನ್ನ ನಮಗೆ ಎ ಐ ಕ್ರಿಯೇಟ್ ಮಾಡಿ ಕೊಡುತ್ತೆ. ಅಂಡ್ ಇದು ನಿಮಗೆ ಫ್ರೀ ಇರುತ್ತೆ. ಅಂಡ್ ಅನ್ಲಿಮಿಟೆಡ್ ವಿಡಿಯೋಸ್ನ ನೀವು ಕ್ರಿಯೇಟ್ ಮಾಡಿಕೊಂಡು ಯೂಟ್ಯೂಬ್ ಅಲ್ಲಿ ಅಪ್ಲೋಡ್ ಮಾಡಿ ಅರ್ನಿಂಗ್ ಮಾಡ್ಬೋದು. ಸೊ ಗೈಸ್, ಬನ್ನಿ, ಅದು ಹೇಗೆ ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂಡ್ ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ. ಸೊ ಗೈಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಗೈಸ್, ಮೊದಲಿಗೆ ಯೂಟ್ಯೂಬ್ ಅಲ್ಲಿ ಹೋಗಿ ನೀವು ಈ ತರ ಸರ್ಚ್ ಮಾಡಿ ಆರ್ ಕೆ ಗುರು ಅಂತ, ಓಕೆನಾ? ಆರ್ ಕೆ ಗುರು ಚಾನಲ್ ಅಂತ ಟೈಪ್ ಮಾಡ್ಕೊಳ್ಳಿ. ನಿಮಗೆ ಈ ಒಂದು ಚಾನಲ್ ಇಲ್ಲಿ ಸಿಗುತ್ತೆ, ಓಕೆನಾ? ಸೊ ಗೈಸ್, ಅದರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ನೋಡ್ಬೋದು, ಇಲ್ಲಿ ಇವರಿಗೆ ಟ್ವೆಂಟಿ ಲ್ಯಾಕ್ ಸಬ್ಸ್ಕ್ರೈಬರ್ಸ್ ಇದ್ದಾರೆ ಗೈಸ್, ಓಕೆನಾ? ಸೊ ಗೈಸ್, ಇಲ್ಲಿ ನೀವು ಶಾರ್ಟ್ಸ್ ಲಿಸ್ಟ್ ಅಲ್ಲಿ ನೋಡಿದ್ರೆ ಇವರು ಶಾರ್ಟ್ಸ್ ಕೂಡ ಅಪ್ಲೋಡ್ ಮಾಡಿ ಅರ್ನಿಂಗ್ ಮಾಡ್ತಿದ್ದಾರೆ. ಅಂಡ್ ಶಾರ್ಟ್ಗೆ ಕೂಡ ಅಷ್ಟೇ ವ್ಯೂಸ್ ಬರ್ತಿದೆ, ಓಕೆನಾ ಗೈಸ್? ಸೊ ನಾವು ಇದೇ ತರ ವಿಡಿಯೋಸ್ನ ಕ್ರಿಯೇಟ್ ಮಾಡಬೇಕು. ಸೊ ಗೈಸ್, ಇವಾಗ ನಮಗೆ ಸ್ಟೋರಿ ಬೇಕಲ್ವಾ? ಇದೇ ಸ್ಟೋರಿನ ನಾವು ಕಾಪಿನ ಮಾಡ್ಕೊಳ್ಳೋಣ. ಇಲ್ಲಿ ಒಂದು ನೀವು ಶಾರ್ಟ್ಸ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ, ಓಕೆನಾ? ಲಾಂಗ್ ವಿಡಿಯೋ ಆಗ್ಬೋದು, ಶಾರ್ಟ್ಸ್ ಕೂಡ ಆಗ್ಬೋದು. ಸೊ ಗೈಸ್, ಇಲ್ಲಿ ಶೇರ್ ಬಟನ್ ಕಾಣಿಸ್ತಿರ್ಬೋದು ನಿಮಗೆ, ಇಲ್ಲಿ ಕಾಣಿಸ್ತಿದ್ಯಾ? ಸೊ ಸಿಂಪಲಿ ಅದ್ರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ, ಓಕೆನಾ ಗೈಸ್? ಆಗ ನಿಮಗೆ ಲಿಂಕ್ ಇಲ್ಲಿ ಕಾಪಿ ಆಗುತ್ತೆ. ನೋಡ್ಬೋದು, ಇಲ್ಲಿ ಬಂದಿದೆ ಆಪ್ಷನ್ ಕಾಪಿ ಲಿಂಕ್ ಅಂತ. ಸೊ ಕಾಪಿನ ಮಾಡ್ಕೊಳ್ಳಿ. ಲಾಂಗ್ ವಿಡಿಯೋದು ಸ್ಟೋರಿ ಬೇಕಾದ್ರೆ ಲಾಂಗ್ ವಿಡಿಯೋನ ಕಾಪಿನ ಮಾಡ್ಕೊಳ್ಳಿ. ಇದೇ ತರ ಶೇರ್ ಅಂತ ಕ್ಲಿಕ್ ಮಾಡಿದ್ರೆ ಲಿಂಕ್ ಕಾಪಿ ಆಗುತ್ತೆ. ಸೊ ಗೈಸ್, ಇವಾಗ ನಾವು ಬ್ಯಾಕ್ ಪೇಜ್ಗೆ ಬಂದು ಗೂಗಲ್ ಇದೆಲ್ಲ ಅದನ್ನ ಓಪನ್ ಮಾಡ್ಕೊಳ್ಳಿ, ಓಕೆನಾ ಗೈಸ್? ಗೂಗಲ್ ಅಲ್ಲಿ ನೀವು ಟೈಪ್ನ ಮಾಡ್ಕೊಳ್ಬೇಕು ಯೂಟ್ಯೂಬ್ ಟ್ರಾನ್ಸ್ಕ್ರಿಪ್ಟ್ ಅಂತ, ಓಕೆನಾ? ನಿಮಗೆ ಫಸ್ಟ್ ವೆಬ್ಸೈಟ್ ಸಿಗುತ್ತೆ. ಸೊ ಗೈಸ್, ಅದರ ಮೇಲೆ ಕ್ಲಿಕ್ ನ ಮಾಡ್ಕೊಳ್ಳಿ. ಇಲ್ಲಿ ಈ ತರ ಇಂಟರ್ಫೇಸ್ ಬಂದಿದೆಲ್ಲ. ಸೊ ಗೈಸ್, ನೀವು ಇವಾಗ ಕಾಪಿನ ಮಾಡ್ಕೊಂಡ್ರಲ್ಲ ಲಿಂಕ್ ಶಾರ್ಟ್ಸ್ ಇದ್ದು, ಅದನ್ನ ಇಲ್ಲಿ ಪೇಸ್ಟ್ ಮಾಡಿ. ಈ ಬಾಕ್ಸ್ ಇದೆಲ್ಲ ಅಲ್ಲಿ ಪೇಸ್ಟ್ ನ ಮಾಡ್ಕೊಂಡು ಇಲ್ಲಿ ಕೆಳಗಡೆ ಗೆಟ್ ಫ್ರೀ ಟ್ರಾನ್ಸ್ಕ್ರಿಪ್ಟ್ ಅಂತಿದೆ, ಅದರ ಮೇಲೆ ಕ್ಲಿಕ್ ನ ಮಾಡ್ಕೊಳ್ಳಿ, ಓಕೆನಾ? ಈಗ ಇಲ್ಲಿ ನಿಮಗೆ ಜನರೇಟ್ ಆಗುತ್ತೆ. ನೋಡ್ಬೋದು, ಈಗ ಎಲ್ಲ ಟ್ರಾನ್ಸ್ಕ್ರಿಪ್ಟ್ ಆಗಿದೆ, ಓಕೆನಾ ಗೈಸ್? ಸೊ ಇದನ್ನೆಲ್ಲ ಕಾಪಿನ ಮಾಡ್ಕೊಳ್ಳಿ. ಇದು ಹಿಂದಿಯಲ್ಲಿದೆ. ಸೊ ಗೈಸ್, ಎಲ್ಲ ಕಾಪಿನ ಮಾಡಿಕೊಂಡು ನೆಕ್ಸ್ಟ್ ನೀವು ಅಗೇನ್ ಗೂಗಲ್ಗೆ ಹೋಗಿ, ಓಕೆನಾ? ಅಗೇನ್ ಗೂಗಲ್ ಅಲ್ಲಿ ನೀವು ಚಾಟ್ ಜಿ ಪಿ ಟಿ ಅಂತ ಟೈಪ್ನ ಮಾಡ್ಕೊಳ್ಳಿ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಇದು. ಸೊ ಚಾಟ್ ಜಿ ಪಿ ಟಿನ ಫಸ್ಟ್ ವೆಬ್ಸೈಟ್ ಇರುತ್ತಲ್ಲ, ಅಲ್ಲೇ ಕ್ಲಿಕ್ ನ ಮಾಡ್ಕೊಳ್ಳಿ, ಓಕೆನಾ? ಇಲ್ಲಿ ಸ್ಟಾರ್ಟ್ now ಅಂತ ಕಾಣಿಸ್ತಿದ್ಯಾ? ಸೊ ಸಿಂಪಲಿ ಅದರ ಮೇಲೆ ಕ್ಲಿಕ್ ನ ಮಾಡ್ಕೊಳ್ಳಿ ಗೈಸ್. ನೆಕ್ಸ್ಟ್ ಇಲ್ಲಿ ನಿಮಗೆ ಆಸ್ಕ್ ಎನಿಥಿಂಗ್ ಅಂತ ಬರುತ್ತೆ. ಸ್ವಲ್ಪ ವೆಯ್ಟ್ ಮಾಡಿ, ನಿಮಗೆ ನೆಟ್ವರ್ಕ್ ಇಶ್ಯೂಸ್ ಇದ್ರೆ ಲೇಟ್ ಆಗುತ್ತೆ. ಸೊ ಇಲ್ಲಿ ಬಂದಿದೆಲ್ಲ ಆಸ್ಕ್ ಎನಿಥಿಂಗ್ ಅಂತ. ಸೊ ಸಿಂಪಲ್ ಈಗ ನೀವು ಕಾಪಿನ ಮಾಡ್ಕೊಂಡ್ರಲ್ಲ, ಅದನ್ನ ಇಲ್ಲಿ ಪೇಸ್ಟ್ ಮಾಡಿ ಗೈಸ್, ಓಕೆನಾ?
ಇದು ಇವಾಗ ಹಿಂದಿಯಲ್ಲಿದೆ. ಸೊ ಇಲ್ಲಿ ನೀವು ಲಾಸ್ಟಲ್ಲಿ ಆ್ಯಡ್ ಮಾಡಬೇಕು ಟ್ರಾನ್ಸ್ಲೇಟ್ ಇನ್ ಕನ್ನಡ ಅಂತ ಆ್ಯಡ್ ಮಾಡಿ ಈ ಒಂದು ಲೈನ್, ಓಕೆನಾ? ಆಗ ನಿಮಗೆ ಇದು ಕನ್ನಡದಲ್ಲಿ ನಿಮಗೆ ಬರ್ಕೊಡುತ್ತೆ. ಇಲ್ಲಿ ಏರೋ ಬಟನ್ ಮೇಲೆ ಕ್ಲಿಕ್ ನ ಮಾಡ್ಕೊಳ್ಳಿ. ಈಗ ಅಲ್ಲಿ ನೋಡ್ಬೋದು, ಇದು ಕನ್ನಡದಲ್ಲಿ ಸ್ಟೋರಿನ ನಮಗೆ ಟ್ರಾನ್ಸ್ಲೇಟ್ ಮಾಡಿದೆ. ಆ ಒಂದು ಯೂಟ್ಯೂಬ್ ಅಲ್ಲಿ ಏನಿತ್ತು ಸ್ಟೋರೀಸ್, ಅದೇ ಸ್ಟೋರಿಯಲ್ಲಿ ರೀಕ್ರಿಯೇಟ್ ಆಗಿದೆ, ಓಕೆನಾ ಗೈಸ್? ಇವಾಗ ನಮಗೆ ಈ ಸ್ಟೋರಿಗೆ ಇಮೇಜಸ್ ಬೇಕಲ್ವಾ? ಸೊ ಗೈಸ್, ಇಲ್ಲಿ ನಾವು ಪ್ರಾಂಪ್ಟ್ ಕೊಡಬೇಕು. ಏನಂತ ಹೇಳಿದ್ರೆ, ಇಲ್ಲಿ ನೀವು ಟೈಪ್ ಮಾಡಿ again give me six image prompt of the story ಅಂತ, ಓಕೆನಾ? ಇಲ್ಲಿ ನಾನು ಸಿಕ್ಸ್ ಅಂತ ಹಾಕಿದ್ದೀನಿ, ನೀವು ಎಷ್ಟು ಬೇಕಾದ್ರೂ ಹಾಕ್ಬೋದು, ಅನ್ಲಿಮಿಟೆಡ್ ನಿಮಗೆ ಇದು ಪ್ರಾಂಪ್ಟ್ನ ಬರ್ಕೊಡುತ್ತೆ. ಟೆನ್, ಟ್ವೆಂಟಿ, ಫಿಫ್ಟಿ ಬೇಕಾದ್ರೂ ನೀವು ಆ್ಯಡ್ನ ಮಾಡ್ಬೋದು. ಸ್ಟೋರಿ ಎಷ್ಟಿದೆ ಅಷ್ಟು ನೋಡಿಕೊಂಡು ನೀವು ಇಲ್ಲಿ ಇಮೇಜ್ ಪ್ರಾಂಪ್ಟ್ನ ಹಾಕಬೇಕು, ಓಕೆನಾ ಗೈಸ್? ನೀವು ಆದಷ್ಟು ಬೇಕಾದರೆ ಜಾಸ್ತಿನೇ ಹಾಕಿ, ನಿಮಗೆ ಆಗ ಸ್ಟೋರಿನೂ ತುಂಬ ಲಾಂಗ್ ಆಗುತ್ತೆ, ಓಕೆನಾ ಗೈಸ್? ಸೊ ಈ ಥರಲ್ಲಿ ಟೈಪ್ನ ಮಾಡ್ಕೊಳ್ಳಿ. Give me six image prompt of the story in English ಅಂತ ಹಾಕಿ, ಓಕೆನಾ? ನಾನಿಲ್ಲಿ ಹಾಕಿರ್ತೀನಿ ಸ್ಕ್ರೀನಲ್ಲಿ, ಅದನ್ನೇ ಕಾಪಿನ ಮಾಡ್ಕೋಬೋದು. ಸೊ ಗೈಸ್, ಇವಾಗ ಈ ಥರ ನಮಗೆ ಇಮೇಜ್ ಪ್ರಾಂಪ್ಟ್ನ ಬರೆದು ಕೊಟ್ಟಿದೆ. ಸೊ ನೀವಿದ ಎಲ್ಲವನ್ನ ನೀವು ಕಾಪಿನ ಮಾಡ್ಕೊಳ್ಳಿ, ಓಕೆನಾ? ಇದೆಲ್ಲವನ್ನ ಕಾಪಿನ ಮಾಡ್ಕೊಂಡು ಗೈಸ್, ನಿಮ್ಮದು ನೋಟ್ ಪ್ಯಾಡ್ ಇರುತ್ತಲ್ಲ ಮೊಬೈಲಲ್ಲಿ, ಸೊ ಇಲ್ಲಿ ಸರ್ಚ್ ಮಾಡಿ ಬೇಕಾದರೆ ನಿಮಗೆ ಸಿಗುತ್ತೆ. ನೋಟ್ ಅಂತ ಸರ್ಚ್ ಮಾಡಿದರೆ ಮೊಬೈಲಲ್ಲಿ ಇರುತ್ತೆ. ಸೊ ಸಿಂಪಲಿ ಅದನ್ನು ಓಪನ್ನ ಮಾಡ್ಕೊಳ್ಳಿ. ಇಲ್ಲಿ ಪ್ಲಸ್ ಐಕನ್ ಕಾಣಿಸ್ತಿದ್ಯಾ, ಅಲ್ಲಿ ಕ್ಲಿಕ್ನ ಮಾಡ್ಕೊಂಡು ಪೇಸ್ಟ್ ಮಾಡ್ಕೊಳ್ಳಿ, ಓಕೆನಾ? ಒಮ್ಮೆ ಚೆಕ್ ಮಾಡಿ ಎಲ್ಲ ಪೇಸ್ಟ್ ಆಗಿದೆ ಇಲ್ವಾ ಅಂತ. ಇಲ್ಲಾಂದ್ರೆ ಅಗೈನ್ ಹೋಗಿ ಅಲ್ಲಿ ಕಾಪಿನ ಮಾಡ್ಕೊಂಡು ಪೇಸ್ಟ್ ಮಾಡಿ, ಓಕೆನಾ guys? Next step. So guys, ಇವಾಗ ನೀವು ಅಗೈನ್ ಗೂಗಲ್ಗೆ ಹೋಗಿ ಇಲ್ಲಿ ನೀವು Meta AI ಅಂತ ಟೈಪ್ ಮಾಡಿ, ಓಕೆನಾ? ಇಲ್ಲಿ ಫಸ್ಟ್ ವೆಬ್ಸೈಟ್ ಕಾಣಿಸುತ್ತಲ್ಲ, ಸೊ ಸಿಂಪ್ಲಿ ಅದರ ಮೇಲೆ ಕ್ಲಿಕ್ನ ಮಾಡ್ಕೋಬೇಕು, ಓಕೆನಾ ಗೈಸ್? ಸೊ ಇಲ್ಲಿ ಏನಂದ್ರೆ ನಿಮಗೆ ಲಾಗಿನ್ ಆಗೋಕೆ ಇರುತ್ತೆ. ಇಲ್ಲಿ ನೀವು ಇನ್ಸ್ಟಾಗ್ರಾಮ್ ಆರ್ ಫೇಸ್ಬುಕ್ ಅಲ್ಲಿ ನೀವು ಲಾಗಿನ್ ಆಗಬೇಕು ಮೇಟಾ ಎ ಐಗೆ, ಓಕೆನಾ? ಆದ್ರೆ ಮಾತ್ರ ನಿಮಗೆ ಇದು ಸಿಗುತ್ತೆ, ಕ್ರಿಯೇಟ್ ಮಾಡೋಕ್ಕಾಗೋದು. ನಿಮಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ಯೂಟ್ಯೂಬ್ ಅಲ್ಲಿ ಸರ್ಚ್ ಮಾಡಿ, ನಿಮಗೆ ತುಂಬಾನೇ ಸಿಗುತ್ತೆ. How to login Meta A I ಅಂತ ಟೈಪ್ ಮಾಡಿ, ಓಕೆನಾ ಗೈಸ್? ಇದನ್ನ ಓಪನ್ ಮಾಡಿದಾಗ ಈ ತರ ಇಂಟರ್ಫೇಸ್ ಬರುತ್ತೆ. ಸೊ ಗೈಸ್, ಇದಕ್ಕೆ ನಮಗೆ ಪ್ರಾಂಪ್ಟ್ ಆಡ್ ಮಾಡಬೇಕು. ಸೊ ಸಿಂಪ್ಲಿ ಬ್ಯಾಕ್ ಹೋಗೋಣ. ಇಲ್ಲಿ ಬ್ಯಾಕ್ ಬಂದು ಇವಾಗ ನೋಟಲ್ಲಿ ಇಮೇಜ್ ಪ್ರಾಂಪ್ಟ್ ನೀವು ಸೇವ್ ಮಾಡಿದ್ರಲ್ಲ ಇಂಗ್ಲಿಷ್ ಅಲ್ಲಿ ಇರೋದು, ಸೊ ಗೈಸ್ ಅದನ್ನ ಕಾಪಿನ ಮಾಡ್ಕೊಳ್ಳಿ, ಓಕೆನಾ? ಫಸ್ಟ್ ಇಮೇಜ್ ಇದು ಪ್ರಾಂಪ್ಟ್ ಸಿಕ್ಸ್ ಇತ್ತಲ್ಲ, ಸೊ ಅದರಲ್ಲಿ ಫಸ್ಟ್ ಒನ್ ಅದು ಸೆಲೆಕ್ಟ್ ನ ಮಾಡ್ಕೊಳ್ಳಿ. ಮಾಡ್ಕೊಂಡು ಇಲ್ಲಿ ಕಾಪಿ ಮೇಲೆ ಕ್ಲಿಕ್ ನ ಮಾಡ್ಕೊಳ್ಳಿ, ಓಕೆನಾ ಗೈಸ್? ಕಾಪಿನ ಮಾಡ್ಕೊಂಡು ಎಗೇನ್ ಮೇಟಾ ಐನ ಓಪನ್ ಮಾಡ್ಕೊಂಡು ಗೈಸ್ ಇಲ್ಲಿ ನೀವು ಪೇಸ್ಟ್ ನ ಮಾಡ್ಕೊಳ್ಳಿ, ಓಕೆನಾ? ಪೇಸ್ಟ್ ಮಾಡಿ ಏರೋ ಬಟನ್ ಮೇಲೆ ಕ್ಲಿಕ್ ನ ಮಾಡಿ. ಸೊ ಗೈಸ್, ಇವಾಗ ನೀವು ಪೇಸ್ಟ್ ಮಾಡಿದ್ರಲ್ಲ ಟೆಕ್ಸ್ಟ್, ಅಲ್ಲಿ ಎಂಡಲ್ಲಿ ಬೇಕಾದ್ರೆ ಕ್ರಿಯೇಟ್ ಇಮೇಜ್ ಅಂತ ಆಡ್ ಮಾಡಿ, ನಿಮಗೆ ಇಮೇಜ್ ಸಿಕ್ಕಿಲ್ಲ ಅಂತ ಹೇಳಿದ್ರೆ, ಓಕೆನಾ? ಸೊ ಈಗ ನೋಡ್ಬೋದು ಇಲ್ಲಿ ಇಮೇಜ್ ಕ್ರಿಯೇಟ್ ಆಗಿದೆ. ನಿಮಗೆ ಫೋರ್ ಇಮೇಜ್ ಅಲ್ಲಿ ಕ್ರಿಯೇಟ್ ಮಾಡಿ ಕೊಡ್ತಾರೆ, ಓಕೆನಾ ಗೈಸ್? ಸ್ವಲ್ಪ ಇದು ಟೈಮ್ ತಗೊಳುತ್ತೆ ನಿಮಗೆ ನೆಟ್ವರ್ಕ್ ಇಶ್ಯೂಸ್ ಇದ್ರೆ. ಗೈಸ್, ನಿಮಗೆ ಇಮೇಜ್ ಬೇಕಾದ್ರೆ ನೀವು ಅಲ್ಲಿ ಇಮೇಜ್ ಡೌನ್ಲೋಡ್ ಮಾಡ್ಕೋಬಹುದು. ಈಗ ನಾವಿಲ್ಲಿ ಕ್ರಿಯೇಟ್ ಮಾಡ್ತಿರೋದು ಆನಿಮೇಟೆಡ್ ವಿಡಿಯೋ. ಸೊ ಗೈಸ್, ಇಲ್ಲಿ ನಾವು ಇಲ್ಲಿ ಆನಿಮೇಟ್ ಅಂತ ಕಾಣಿಸ್ತಿದ್ಯಾ?
ಸೊ ಸಿಂಪಲಿ ಅದರ ಮೇಲೆ ಕ್ಲಿಕ್ ನ ಮಾಡ್ಕೊಳ್ಳಿ. ಈಗ ಇಲ್ಲಿ ನೋಡ್ಬೋದು, ಎಲ್ಲ ವಿಡಿಯೋಸ್ ಇಲ್ಲಿ ಆನಿಮೇಟೆಡ್ ಆಗಿದೆ, ಓಕೆನಾ? ಸೊ ಯಾವ್ದು ಬೇಕು ಅದರ ಮೇಲೆ ಪ್ರೆಸ್ ಮಾಡಿ, ಲಾಂಗ್ ಪ್ರೆಸ್ ಮಾಡಿ ಡೌನ್ಲೋಡ್ ಅಂತ ಬರುತ್ತೆ. ಸೊ ಡೌನ್ಲೋಡ್ ಮಾಡ್ಕೋಬಹುದು, ಓಕೆನಾ ಗೈಸ್? ಇದೇ ತರ ನೀವು ಎಲ್ಲ ಪ್ರಾಂಪ್ಟ್ ನ ಕಾಪಿನ ಮಾಡ್ಕೊಂಡು ಪೇಸ್ಟ್ ಮಾಡ್ತಾ ಹೋಗಿ, ಓಕೆನಾ? ಫಸ್ಟ್ ಒನ್, ಸೆಕೆಂಡ್ ಒನ್, ಆ ತರ ನಿಮಗೆ ಎಲ್ಲ ಇಮೇಜ್ ಅಂಡ್ ವಿಡಿಯೋಸ್ ಅಲ್ಲಿ ಜನರೇಟ್ ಮಾಡಿ ಕೊಡುತ್ತೆ, ಓಕೆ? ಇದಾದ್ಮೇಲೆ ಲಾಸ್ಟ್ ಒನ್ ನಾವು ಎಡಿಟಿಂಗ್ ಅಂಡ್ ವಾಯ್ಸ್ ಓವರ್ ಕೊಡೋದು. ಸೊ ಗೈಸ್, ನಾವು ಇನ್ ಶಾರ್ಟ್ ನ ಓಪನ್ ಮಾಡ್ಕೊಳ್ಳೋಣ. ನೀವು ಕೈನ್ ಮಾಸ್ಟರ್ ಅಲ್ಲಿ ಬೇಕಾದ್ರೂ ನೀವು ಎಡಿಟ್ ನ ಮಾಡ್ಕೋಬಹುದು, ಓಕೆನಾ ಗೈಸ್? ಸೊ ಇವಾಗ ನಾವು ಇನ್ ಶಾರ್ಟ್ ನ ಓಪನ್ ಮಾಡ್ಕೊಳ್ಳೋಣ. ಇಲ್ಲಿ ವಿಡಿಯೋ ಮೇಲೆ ಕ್ಲಿಕ್ ನ ಮಾಡ್ಕೊಳ್ಳಿ, ಓಕೆನಾ ಗೈಸ್? ಕ್ಲಿಕ್ ನ ಮಾಡ್ಕೊಂಡು ಇಲ್ಲಿ ನ್ಯೂ ಅಂತ ಇದೆಯಲ್ಲ, ಅಲ್ಲಿ ಕ್ಲಿಕ್ ನ ಮಾಡಿ. ಇಲ್ಲಿ ನಾವು ಕ್ರಿಯೇಟ್ ಮಾಡಿದ್ವಲ್ಲ ಈ ವಿಡಿಯೋಸ್, ಸೊ ಅದನ್ನ ಒನ್ ಬೈ ಒನ್ ಆಡ್ ಮಾಡ್ತಾ ಹೋಗಿ, ಓಕೆನಾ ಗೈಸ್? ಇಲ್ಲಿ ನೀವು ಬೇಕಾದ್ರೆ ಶಾರ್ಟ್ಸ್ ಟೈಪ್ ಅಲ್ಲಿ ಕೂಡ ಮಾಡ್ಬೋದು, ಇನ್ನು ಚೆನ್ನಾಗಿರುತ್ತೆ ವಿಡಿಯೋಸ್, ಓಕೆನಾ? ಮೇಲೆ ಸ್ವಲ್ಪ ಟೆಕ್ಸ್ಟ್ ಎಲ್ಲ ಆಡ್ ನ ಮಾಡ್ಕೊಂಡು ಈ ತರ ಶಾರ್ಟ್ ಕೂಡ ನೀವು ಕ್ರಿಯೇಟ್ ಮಾಡಿ ಅರ್ನ್ ಮಾಡಬಹುದು ಗೈಸ್. ಈಗ ಇಲ್ಲಿ ನಾವು ಲಾಂಗ್ ವಿಡಿಯೋಸ್ ಕ್ರಿಯೇಟ್ ಮಾಡೋದಲ್ಲ, ನಾವಿಲ್ಲಿ ಯೂಟ್ಯೂಬ್ ರೇಷೋ ಸೆಲೆಕ್ಟ್ ಮಾಡಬೇಕು ಗೈಸ್. ಇಲ್ಲಿ ಕ್ಯಾನ್ವಾಸ್ ಅಂತ ಕಾಣಿಸ್ತಿದ್ಯಾ ನಿಮ್ಗೆ? ಸೈಡ್ ಅಲ್ಲಿ ನೋಡ್ಬೋದು. ಇಲ್ಲಿ ಇದೆಲ್ಲ ಫಸ್ಟ್ ಒನ್. ಸೊ ಅದರ ಮೇಲೆ ಕ್ಲಿಕ್ ನ ಮಾಡ್ಕೊಂಡು ಇಲ್ಲಿ ಯೂಟ್ಯೂಬ್ ರೇಷೋ ಇದೆಲ್ಲ ಸಿಕ್ಸ್ಟೀನ್ is to nine, ಓಕೆನಾ? ಅದನ್ನ ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ರೈಟ್ ಮಾರ್ಕ್ ಇದೆಲ್ಲ, ಅಲ್ಲಿ ಕ್ಲಿಕ್ ನ ಮಾಡ್ಕೊಳ್ಳಿ, ಓಕೆನಾ ಗೈಸ್? ಅಂಡ್ ಈ ವಿಡಿಯೋನೆಲ್ಲ ನೀವು ಈ ತರ ಝೂಮ್ ಮಾಡಿ, ಓಕೆನಾ? ಝೂಮ್ ಮಾಡಿ ಸ್ಕ್ರೀನಿಗೆ ಅಡ್ಜಸ್ಟ್ ಮಾಡ್ಕೊಳ್ಳಿ ಈ ತರ, ಓಕೆನಾ? ಟೂ ಫಿಂಗರ್ ಯೂಸ್ ಮಾಡ್ಕೊಂಡು ಝೂಮ್ ಮಾಡಿ ಸೆಟ್ ಮಾಡಿ, ಓಕೆನಾ ಗೈಸ್? ನಿಮಗೆ ವಿಡಿಯೋ ಏನಾದ್ರೂ ಸ್ಲೋ ಮೋಷನ್ ಅಲ್ಲಿ ಬೇಕಂತ ಹೇಳಿದ್ರೆ ಇಲ್ಲಿ ನಿಮಗೆ ಸ್ಪೀಡ್ ಅಂತ ಕಾಣಿಸ್ತಿದ್ಯಾ? ಸೊ ಗೈಸ್, ಸಿಂಪಲ್ ಅದರ ಮೇಲೆ ಕ್ಲಿಕ್ ನ ಮಾಡ್ಕೊಂಡು ಇಲ್ಲಿ ಈ ಪಾಯಿಂಟ್ ಇದೆಲ್ಲ, ಇದನ್ನ ಅಡ್ಜಸ್ಟ್ ನ ಮಾಡ್ಕೊಳ್ಳಿ, ಓಕೆನಾ ಗೈಸ್? ಇಲ್ಲಿ ನೋಡ್ಬೋದು ನೀವು, ಈ ತರ ಅಡ್ಜಸ್ಟ್ ಮಾಡ್ಕೊಂಡ್ರೆ ನಿಮಗೆ ಸ್ಲೋ ಮೋಷನ್ ಆಗುತ್ತೆ. ಸೊ ನೀವು ಅದನ್ನ ನೋಡ್ಕೊಳ್ಳಿ, ನಿಮ್ಗೆ ಗೊತ್ತಾಗುತ್ತೆ ಹೇಗೆ ಅಂತ, ಓಕೆನಾ ಗೈಸ್? ಸೊ ಇವಾಗ ನಾವು ಇಲ್ಲಿ ವಾಯ್ಸ್ ಓವರ್ನ ಕೊಡೋದು. ಸೊ ಗೈಸ್, ನೀವಾದಷ್ಟು ಓನ್ ವಾಯ್ಸ್ ಅನ್ನೇ ಕೊಡಿ. ನಾನಿಲ್ಲಿ ನಿಮಗೆ ಎ I voice ನ ಪ್ರಿಫರ್ ಮಾಡೋದಿಲ್ಲ. ಸೊ ಇಲ್ಲಿ ನೀವು ಬ್ಯಾಕ್ ಪೇಜ್ಗೆ ಬಂದು ನೀವಾಗ ನೋಟ್ ಅಲ್ಲಿ ಸೇವ್ ಮಾಡಿದ್ರಲ್ಲ ಸ್ಟೋರಿ, ಅದನ್ನ ಸ್ಕ್ರೀನ್ ಶಾಟ್ ತಗೊಳ್ಳಿ. ನೀವು ಅಗೇನ್ ಇನ್ ಶಾಟ್ ನ ಓಪನ್ ಮಾಡ್ಕೊಂಡು ಇಲ್ಲಿ ಪಿ ಐ ಪಿ ಅಂತ ಕಾಣಿಸ್ತಿದ್ಯಾ? ಸೊ ಅಲ್ಲಿ ಕ್ಲಿಕ್ ನ ಮಾಡ್ಕೊಂಡು ಈಗ ನೀವು ಸ್ಕ್ರೀನ್ ಶಾಟ್ ತೆಗ್ದಿದ್ರಲ್ಲ, ಸೊ ಗೈಸ್, ಅದನ್ನ ಹ್ಯಾಂಡ್ ನ ಮಾಡಿ ಒಂದು ಇಮೇಜ್, ಓಕೆನಾ? ಮಾಡ್ಕೊಂಡು ಈ ತರ ಝೂಮ್ ಮಾಡಿ, ನಿಮ್ಗೆ ಕ್ಲಿಯರ್ ಆಗಿ ಕಾಣಿಸೋ ತರ, ಓಕೆನಾ? ಯಾಕಂದ್ರೆ ನೀವು ಅದನ್ನೇ ಓದಿ ಹೇಳ್ಬೇಕು ನೆಕ್ಸ್ಟ್. ಸೊ ಇದನ್ನ ಈ ತರ ಡ್ರ್ಯಾಗ್ ನ ಕೂಡ ಮಾಡ್ಕೊಂಡು ಇಲ್ಲಿ ತನಕ ಬೇಕು ಅಡ್ಜಸ್ಟ್ ನ ಮಾಡ್ಕೊಳ್ಳಿ, ಓಕೆನಾ? ಈಗ ಇಲ್ಲಿ ಬ್ಯಾಕ್ ಬಂದು ಇಲ್ಲಿ ಮ್ಯೂಸಿಕ್ ಅಂತ ಕಾಣಿಸ್ತಿರ್ಬೋದು. ಸೊ ಅಲ್ಲಿ ಕ್ಲಿಕ್ ನ ಮಾಡ್ಕೊಂಡು ರೆಕಾರ್ಡ್ ಮಾಡಿದ್ರೆ ಆಯ್ತು, ಓಕೆನಾ ಗೈಸ್? ಇದನ್ನ ನೋಡ್ಕೊಂಡು ರೆಕಾರ್ಡ್ ನ ಮಾಡಿ. ಎಫೆಕ್ಟ್ ಎಲ್ಲ ಆಡ್ ಮಾಡಬೇಡಿ, ನಿಮ್ದು ಓನ್ ವಾಯ್ಸ್ ಇರ್ಲಿ. ಆದಷ್ಟು ಚೆನ್ನಾಗಿ ನೀವು ವಾಯ್ಸ್ ಅವನ್ನ ಕೊಡಿ, ಓಕೆನಾ ಗೈಸ್? ಸೊ ಇವಾಗ ಅಗೇನ್ ಪಿ ಐ ಪಿ ಇದೆಲ್ಲ, ಅಲ್ಲಿ ಕ್ಲಿಕ್ ನ ಮಾಡ್ಕೊಳ್ಳಿ. ಮಾಡ್ಕೊಂಡು ಈ ಇಮೇಜ್ ನ ಡಿಲೀಟ್ ಮಾಡ್ಕೋಬಹುದು, ಮೇಲೆ ಆಪ್ಷನ್ ಇದೆ, ಓಕೆನಾ ಗೈಸ್? ಈ ತರ ನೀವು ವಾಯ್ಸ್ ಅವರ್ನ ಕೊಡಿ, ತುಂಬಾನೇ ಈಸಿ ಇದೆ ಗೈಸ್. ಇಲ್ಲಿ ಇನ್ಶಾಟ್ ಅಂತ ಕಾಣಿಸ್ತಿದ್ಯಾ? ಅಲ್ಲಿ ಕ್ಲಿಕ್ ನ ಮಾಡ್ಕೊಳ್ಳಿ, ಆಗ ಅಲ್ಲಿ ಲೋಗೋ ರಿಮೂವ್ ಆಗುತ್ತೆ, ಓಕೆನಾ? ನೀವು ಇಲ್ಲಿ ಆಡ್ ನೋಡ್ಬೇಕು. ಸೊ ಗೈಸ್, ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದ್ರೆ ಪ್ಲೀಸ್ ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮಗೆ ಡೌಟ್ ಇದ್ರೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.